ಹೋರಾಟ ಮಾಡಿ ಸಫಲರಾದಂಥ ಇಬ್ಬರೇ ಇಬ್ಬರು ಮಹನೀಯರು ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥದ್ದು. ಒಬ್ಬರು IPD ಸಾಲಪ್ಪನವರು, ಇನ್ನೊಬ್ಬರು ಬಸವಲಿಂಗಪ್ಪನವರು. ಒಬ್ಬ ಮಹನೀಯನ ಪ್ರತಿಮೆ ಯಾವತ್ತೂ ಕಾಪಾಡ್ಕೊಳ್ಬೇಕಾಗಿರುವಂಥದ್ದು, ಅತ್ಯುತ್ತಮ ಸ್ಥಿತಿಯಲ್ಲಿ ಕಾಪಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಕನ್ನಡಿಗರಾಗಿರ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ. ಇಂದಿನ BBMP ಇರ್ಬೋದು ಅಥವಾ ಈಗ GBA ಇರ್ಬೋದು, ಆ ಅಧಿಕಾರಿಗಳ ಪರಮ ಕರ್ತವ್ಯ. IPD Salappa ಒಬ್ಬ ಪುಣ್ಯಾತ್ಮ.
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಪೌರ ಕಾರ್ಮಿಕರ ಪಿತಾಮಹ, ರಾಷ್ಟ್ರೀಯ ಸಫಾಯಿ ಕರ್ಮಚಾರಿ ಆಯೋಗದ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ದಿವಂಗತ IPD ಸಾಲಪ್ಪನವರ ಹುಟ್ಟುಹಬ್ಬ ಡಿಸೆಂಬರ್ 11ನೇ ತಾರೀಕು ನಡೀತಾ ಇದೆ. ಇದಕ್ಕೆ ರಾಜ್ಯಾದ್ಯಂತ ಪೌರ ಕಾರ್ಮಿಕರು, ಇತರ ಅಧಿಕಾರಿಗಳು ಯಾರಾಗಿದ್ದಾರೆ ಎಲ್ಲರೂ ಕೂಡ ಸಂಭ್ರಮವನ್ನು ಮಾಡ್ಕೋಬೇಕಂತಿದ್ದಾರೆ. ಅನೇಕ ಮಹನೀಯರು ಈ ಒಂದು ವಿಚಾರವಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ನಮ್ಮೊಂದಿಗೆ ಸಿಂಹ ಗರ್ಜನೆ ಅಂತಾನೆ ಹೇಳ್ಬೋದು, ಭ್ರಷ್ಟಾಚಾರಿಗಳಿಗೆ ಸಿಂಹ ಸ್ವಪ್ನನೇ ಅಂತ ಹೇಳ್ಬೋದು. ಕನ್ನಡ ಪ್ರೇಮಿ, ಅದರಲ್ಲೂ ಮುಖ್ಯವಾಗಿ ದೊಡ್ಡಮನೆ ಕುಟುಂಬದ ರಾಜ್ಕುಮಾರ್ ವ್ಯಕ್ತಿತ್ವದ ಮೇಲೆ ಆಗಲಿ, ಅವರ ಒಂದು ಕಲೆ ಇದ್ರ ಮೇಲೆ ಒಂದು ನೊಣ ಕೂಡ ವಾಲ್ದೇರ ಹತ್ರ ನೋಡ್ಕೊಳ್ಳುವಂಥ ಅಪ್ಪಟ ಕನ್ನಡ ಪ್ರೇಮಿ, ಅಪ್ಪಟ ರಾಜ್ಕುಮಾರ್ ಅಭಿಮಾನಿ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಧೀಮಂತ ನಾಯಕರು, ಹೋರಾಟಗಾರರು. ಅವ್ರನ್ನ ಯಾವುದೇ ರಾಜಕೀಯದಲ್ಲೂ ನಾವು ಸೀಮಿತ ಮಾಡ್ಲಿಕ್ಕಾಗಲ್ಲ. ಯಾಕೆಂದ್ರೆ ಜನಪರವಾಗಿ ಧ್ವನಿ ಎತ್ತಿದ್ದಾರೆ, ಯಾವುದಕ್ಕೂ ಕೂಡ ಕಾಂಪ್ರಮೈಸ್ ಆಗಲ್ಲ, ಯಾರಿಗೂ ಕೂಡ ಹೆದರಲ್ಲ. ನಮ್ಮೆಲ್ಲರ ಅಚ್ಚುಮೆಚ್ಚಿನ NR Ramesh ಅಣ್ಣ ಅವರಿದ್ದಾರೆ. ಅವರಿಂದ ಶುಭಾಶಯಗಳು ಮತ್ತು ಅವರ ಒಂದು ಪ್ರತಿಮೆಯ ಒಂದು ಸ್ವಚ್ಛತೆಯ ಬಗ್ಗೆ ಅವರ ಧ್ವನಿ ಏನು ಅಂತ ಕೇಳಿ ಪಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
IPD ಸಾಲಪ್ಪನವರ 96ನೇ ಜನ್ಮದಿನೋತ್ಸವದ ಆಚರಣೆ ಸಂಬಂಧ ನಾನು ಕನ್ನಡಿಗರಿಗೆ ಒಂದೆರಡು ಅವರ ಬಗ್ಗೆ ವಿಷಯಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಪರಿಶಿಷ್ಟ ಜಾತಿಯಲ್ಲಿ ಜನಿಸಿ ಸಾಮಾನ್ಯ ಕ್ಷೇತ್ರದಿಂದ ಶಾಸಕರಾದಂಥ ಕನ್ನಡ ನಾಡಿನ ಮೊಟ್ಟ ಮೊದಲ ಶಾಸಕ IPD ಸಾಲಪ್ಪನವರು. ಸಾಮಾನ್ಯ ಕ್ಷೇತ್ರವಾಗಿದ್ದಂಥ ಬಿನ್ನಿಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಅವರು ಸ್ಪರ್ಧೆ ಮಾಡಿ ಗೆದ್ದಂಥ ಒಬ್ಬ ಪುಣ್ಯಾತ್ಮ. ಹಾಗೆ ಪೌರಕಾರ್ಮಿಕರ ಕುಟುಂಬದಲ್ಲಿ ಜನಿಸಿದರೂ ಕೂಡ ಬೇರೆ ಯಾವುದೇ ವ್ಯಕ್ತಿ ಇಲ್ಲದೇ ಇರೋಷ್ಟು ವಿದ್ಯಾಭ್ಯಾಸವನ್ನು ಮಾಡಿ ಒಂದು ಅಪ್ರತಿಮ ವಿದ್ಯಾಭ್ಯಾಸವನ್ನು ತನ್ನ ಜೊತೆಗೆ ಸೇರಿಸ್ಕೊಂಡು ಒಬ್ಬ ಶಾಸಕನಾಗಿ, ಮಾದರಿ ಶಾಸಕನಾಗಿ ಕೆಲಸ ಮಾಡಿದಂಥ ಒಬ್ಬ ಅಪ್ರತಿಮ ದೇಶಪ್ರೇಮಿ ಹಾಗೂ ಹೃದಯವಂತ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥ ಒಬ್ಬ ಪುಣ್ಯಪುರುಷನನ್ನು ಪಡೆದಿರ್ತಕ್ಕಂಥ ಭಾರತಾಂಬೆ ನಿಜಕ್ಕೂ ಪುಣ್ಯವಂತೆ. ಅವರು ಜೀವನದುದ್ದಕ್ಕೂ ಪೌರಕಾರ್ಮಿಕರ ಸಮಸ್ಯೆ ಅದಕ್ಕಿಂತಲೂ ಹೊರತಾಗಿ ಇಬ್ಬರು ಮಹನೀಯರನ್ನು ಕನ್ನಡ ನಾಡು ಯಾವತ್ತಿಗೂ ನೆನೆಸ್ಕೊಳ್ಬೇಕಾಗತ್ತೆ. ಅದು ಯಾತಕ್ಕೆ ಅಂತಂದರೆ ಮಲ ಹೊರುವ ಪದ್ಧತಿ ಅಂತ ಏನಿತ್ತು ಅದರ ವಿರುದ್ಧ ದೊಡ್ಡ ಮಟ್ಟದ ಧ್ವನಿಯನ್ನು ಎತ್ತಿ ಅದರ ವಿರುದ್ಧ ಹೋರಾಟ ಮಾಡಿ ಸಫಲರಾದಂಥ ಇಬ್ಬರೇ ಇಬ್ಬರು ಮಹನೀಯರು ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥದ್ದು. ಒಬ್ಬರು IPD ಸಾಲಪ್ಪನವರು, ಇನ್ನೊಬ್ಬರು ಬಸವಲಿಂಗಪ್ಪನವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂಥ ಒಬ್ಬ ಪುಣ್ಯಾತ್ಮ IPD ಸಾಲಪ್ಪನವರ 96ನೇ ಜನ್ಮದಿನೋತ್ಸವದ ಅಂಗವಾಗಿ ನಾನು ಅವರ ಸಮಸ್ತ ಕನ್ನಡಿಗರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಇದು ಅಭಿನಂದನೆಗಳನ್ನು ತಿಳಿಸ ಆಚರಣೆ ಮಾಡ್ತಾ ಇರ್ತಕ್ಕಂಥ ನನ್ನೆಲ್ಲ ಸ್ನೇಹಿತರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ, ಇಂತಹ ಪುಣ್ಯಾತ್ಮ ಮತ್ತೊಮ್ಮೆ ಕನ್ನಡ ತಾಯಿಯ ಮಗನಾಗಿ ಹುಟ್ಟು ಬರಬೇಕು, ಭಾರತಾಂಬೆಯ ಮಡಿಲಲ್ಲಿ ಹುಟ್ಟು ಬರಬೇಕು ಅಂತ ಹೇಳಿಕೊಂಡು ನಾನು ಅವರನ್ನ ಮನವಿ ಮಾಡಿಕೊಂಡು, ಈಗ ನಮ್ಮ GBAಯ ಮುಖ್ಯ ಆಯುಕ್ತರಾಗಿರ್ತಕ್ಕಂಥ ಮಹೇಶ್ವರ್ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನು ಅಂತಂದರೆ, ಈಗಾಗಲೇ ಸುಮಾರು 2 ದಶಕಗಳಿಗೂ ಹೆಚ್ಚು ಕಾಲ ಆಗಿರ್ತಕ್ಕಂಥ ಒಂದು ಅವರ ಪ್ರತಿಮೆ ಏನಿದೆ GBA ಕೇಂದ್ರ ಕಚೇರಿ ಆವರಣದಲ್ಲಿ, ಅದು ಅದಕ್ಕೆ ಕಾಲಾನುಕಾಲಕ್ಕೆ ಅಂದರೆ ಪ್ರತಿ 3 ವರ್ಷಕ್ಕೊಂದು ಸಾರಿ ಪಾಲಿಷ್ ಆಗಬೇಕು. ಯಾವುದೇ ಕಂಚಿನ ಪ್ರತಿಮೆಗೆ ಪ್ರತಿ 3 ವರ್ಷಕ್ಕೊಂದು ಸಾರಿ ಅದರ ಪಾಲಿಷ್ ಮಾಡಿದಾಗ ಮಾತ್ರ ಅದರ ಆಯುಸ್ಸು ಜಾಸ್ತಿ ಇರೋಕ್ಕೆ ಸಾಧ್ಯ. ಆದರೆ ಕಳೆದ ಹತ್ತಾರು ವರ್ಷಗಳಿಂದ ಅದಕ್ಕೆ ಪಾಲಿಷ್ ಮಾಡದೇ ಇರೋದ್ರಿಂದ ಈಗ ಅದು ಸ್ವಲ್ಪ ಒಂದು ಅಂದರೆ ತುಕ್ಕಿಡಿಯೋದಲ್ಲ, ಅದು ಸ್ವಲ್ಪ ಶಿಥಿಲ ಆಗುವಂಥ ಅವಸ್ಥೆಗೆ ಬರ್ತಾ ಇರುವಂಥ ಈ ಸಂದರ್ಭದಲ್ಲಿ ಅದರ ಏನು ತುಂಬ ಜಾಸ್ತಿ ಆಗಲ್ಲ, ಅದಕ್ಕೆ ಒಂದು 1 ಅಥವಾ 2 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅದಕ್ಕೆ ಪಾಲಿಷ್ ಮಾಡಿಸ್ಲಿಕ್ಕೆ ಮೊದಲು ಅವರು ಮುಂದಾಗಬೇಕು. ಅಂಥ ಒಬ್ಬ ಮಹನೀಯನ ಪ್ರತಿಮೆಯನ್ನು ಯಾವತ್ತೂ ಕಾಪಾಡ್ಕೊಳ್ಬೇಕಾಗಿರೋಂಥದ್ದು, ಅತ್ಯುತ್ತಮ ಸ್ಥಿತಿಯಲ್ಲಿ ಕಾಪಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಕನ್ನಡಿಗರಾಗಿರ್ತಕ್ಕಂಥ ನಮ್ಮೆಲ್ಲರ ಕರ್ತವ್ಯ. ವಿಶೇಷವಾಗಿ ಇಂದಿನ BBMP ಇರ್ಬೋದು ಅಥವಾ ಈಗ GBA ಇರ್ಬೋದು, ಆ ಅಧಿಕಾರಿಗಳ ಪರಮ ಕರ್ತವ್ಯ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.